ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಭಕ್ತಾದಿಗಳ ಗಮನಕ್ಕೆ, sabarimala Shri ಧರ್ಮಶಾಸ್ತರ ದಿವ್ಯ ದರ್ಶನ ಪಡೆಯಲು ಪವಿತ್ರವಾದ ತುಳಸಿ ಮಾಲೆ ಮತ್ತು ರುದ್ರಾಕ್ಷಿ ಮಾಲೆಯನ್ನು ಧರಿಸಿ 48 ದಿನಗಳ ಕಾಲ ಭಯ, ಭಕ್ತಿ, ಶ್ರದ್ಧೆಯಿಂದ ವ್ರತ ಆಚರಣೆಯನ್ನ ಮಾಡಿ ಭಗವಂತರ ಜ್ಯೋತಿ ದರ್ಶನ ಪಡೆಯಲೇಬೇಕು ಎಂಬ ಹಂಬಲದಿಂದ ಜ್ಯೋತಿ ದರ್ಶನಕ್ಕೆ ಹೊರಡುವಂಥ ಭಕ್ತಾದಿಗಳಿಗೆ ಜ್ಯೋತಿ ದರ್ಶನ ದೊರೆಯುವಂಥ ಸ್ಥಳಗಳು ಪವಿತ್ರವಾದ, ಯಾವುದೇ ಅಡೆತಡೆ ಇಲ್ಲದೆ ನೇರವಾಗಿ ಜ್ಯೋತಿ ದರ್ಶನ ಪಡೆಯಲು ಉತ್ತಮವಾದಂತಹ ಸ್ಥಳ ಪುಲಿಮೇಡು, ಪಂಪದ ಹಿಲ್ಟಾಪ್ ಎಲೆಕ್ಟ್ರಿಸಿಟಿ, ವೆಲಿಯಾನವಟ್ಟಂ, ಚೆರಿಯಾನವಟ್ಟಂ, ಸನ್ನಿಧಾನಕ್ಕೆ ಹೋಗುವ ಮಾರ್ಗ ನೀಲಿಮಲ ಬಾಟಮ್, ಎಳನೀರು ಮಾರುವಂತಹ ಸ್ವಲ್ಪ ಮುಂದಕ್ಕೆ ಧಾವಿಸಿದಲ್ಲಿ ದೇವಸ್ಥಾನದ ಒಂದು ಹಳೆಯ ಬಿಲ್ಡಿಂಗ್, ವಾಟರ್ ಅಥಾರಿಟಿ, ನೀಲಿ ಕಲರ್, ಗ್ರೌಂಡ್ ಲೆವೆಲಲ್ಲೇ ಇರ್ತಕ್ಕಂಥ ಒಂದು ಹಳೆಯ ಬಿಲ್ಡಿಂಗಿನ ಮೇಲೆ ಹಿಂಭಾಗ ಮುಂಭಾಗ ವಿದ್ಯುತ್ತಿನ ಎರಡು TC transform ಕಂಬದ ಆ ರಸ್ತೆಗಳಲ್ಲೇ ಭಗವಂತನ ಜ್ಯೋತಿ ದರ್ಶನ ಬಹಳ ಅದ್ಭುತವಾಗಿ ದೊರೆಯುತ್ತದೆ. ಅಪ್ಪಾಚಿ ಮೇಡು, ಚರಂಗುತ್ತಿ, ಸನ್ನಿಧಾನ ಹಾಗೂ ಸನ್ನಿಧಾನದ 18 ಮೆಟ್ಟಿಲ ಎರಡು ಬದಿಭಾಗಗಳಲ್ಲಿ VIP gate, Vavaraswamy ದರ್ಗಾ ಹಾಗೂ BSNL tower, ಪುಲಿಮೇಡಿಗೆ ಹೋಗುವ ಮಾರ್ಗ ಆ ಸ್ಟೆಪ್ಸುಗಳ ಮೇಲೆ ಸ್ವಲ್ಪ ಮುಂದಕ್ಕೆ ಹೋದರೆ ಒಂದು ಚೆಕ್ ಪೋಸ್ಟ್ ಇದೆ. ಪುಲಿಮೇಡಿಗೆ ಹೋಗುವ ಸ್ವಲ್ಪ ಈಚೆ ಆಚೆ ಹಾಗೂ ಪುಲಿಮೇಡಿಗೆ ಹೋಗುವ ಮಾರ್ಗಗಳಲ್ಲಿ ಬಹಳ ಅದ್ಭುತವಾಗಿ ಹಾಗೂ ಅನ್ನದಾನ ಮಂದಿರದ ಸಮೀಪ, ಮಾಳಿಗೆಪುರತಮ್ಮನ ದೇವಾಲಯದ ಹಿಂಭಾಗ ಮುಂಭಾಗ, ಇಲ್ಲಿ ಯಾವುದೇ ಕಾರಣಕ್ಕೂ ಪೊಲೀಸ್ ಅಯ್ಯಪ್ಪ ಭಕ್ತರು ನೂಕು ನುಗ್ಗಲು ತಿಕ್ಕಾಟ ಆಗುವ ಸಂದರ್ಭಗಳನ್ನು ಕಂಡು ಬಂದಲ್ಲಿ ಆಚೆ ಈಚೆ ಓಡಿಸುವ ಸಂದರ್ಭಗಳು ಕಂಡುಬರುತ್ತದೆ. ಪುಲಿಮೇಡಿಗೆ ಹೋಗುವ ಮಾರ್ಗ ಅಕಾಮಡೇಷನ್ ಆಫೀಸಿನ ಮೊದಲನೇ ಮೆಟ್ಟಿಲ ಮೇಲೆ ಹಾಗೂ ಸ್ವಲ್ಪ ಮುಂದಕ್ಕೆ ಧಾವಿಸಿದಲ್ಲಿ ಪುಲಿಮೇಡಿಗೆ ಹೋಗುವ ಮಾರ್ಗ ಚೆಕ್ ಪೋಸ್ಟಿನ ಆ ಎಲ್ಲ ಭಾಗಗಳಲ್ಲೂ ಭಗವಂತರ ಜ್ಯೋತಿ ದರ್ಶನ ಬಹಳ ಅದ್ಭುತವಾಗಿ ಶ್ರೀ ಭಗವಂತರ ಜ್ಯೋತಿ ದರ್ಶನ ಬಹಳ ಅದ್ಭುತವಾಗಿ ದೊರೆಯುತ್ತದೆ. ಜ್ಯೋತಿ ದರ್ಶನಕ್ಕೆ ಹೊರಡುವಂಥ ಭಕ್ತಾದಿಗಳು ಈ ಸ್ಥಳಗಳಲ್ಲಿ ಮತ್ತು ತಮಗೆ ಗೊತ್ತಿರುವಂತಹ, ನೋಡಿರುವಂತಹ ಸ್ಥಳಗಳು ಗೆ ಧಾವಿಸಿ ಭಗವಂತರ ಜ್ಯೋತಿ ದರ್ಶನಕ್ಕೆ ಶ್ರದ್ಧಾಭಕ್ತಿಯಿಂದ ವ್ರತ ಮಾಡಿ ಪವಿತ್ರವಾಗಿ ಜ್ಯೋತಿ ದರ್ಶನಕ್ಕೆ ಹೊರಡತಕ್ಕದ್ದು. ತಾವುಗಳು ತಿಳಿಸಿರುವಂತಹ ಅಟ್ಟತೋಡು ನಿಲಕಲ್ಲಿನ ಸ್ವಲ್ಪ ಮುಂಭಾಗಕ್ಕೆ ಸನ್ನಿಧಾನಕ್ಕೆ ಹೋಗುವ ಮುಖ್ಯ ರಸ್ತೆ ಅಟ್ಟತೋಡು ಎಂಬ ಸ್ಥಳದಲ್ಲಿ ಜ್ಯೋತಿ ದರ್ಶನ ದೊರೆಯುವುದಿಲ್ಲ. ನಿಲಕಲ್ ಪಾರ್ಕಿಂಗ್ ಪ್ಲೇಸ್ಗಳಲ್ಲಿ ಯಾವುದೇ ಕಾರಣಕ್ಕೂ ಜ್ಯೋತಿ ದರ್ಶನ ದೊರೆಯುವುದಿಲ್ಲ. ಜ್ಯೋತಿ ದರ್ಶನ ಮಾಡಲೇಬೇಕನ್ನೋ ಭಕ್ತಾದಿಗಳು ನಾನು ತಿಳಿಸಿರುವ ಸ್ಥಳಗಳಲ್ಲಿ ಅದ್ಭುತವಾಗಿ ಜ್ಯೋತಿ ದರ್ಶನ ದೊರೆಯುತ್ತದೆ. ಭಯ ಭಕ್ತಿಯಿಂದ ವ್ರತ ಮಾಡಿ ಹೋಗುವಂಥ ಭಕ್ತಾದಿಗಳು ಜ್ಯೋತಿ ದರ್ಶನಕ್ಕಾಗಿ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಬಂದಿರುವಂತಹ ಚಿಕ್ಕ ಚಿಕ್ಕ ಮಣಿಕಂಠ ಮಾಳಿಗೆಪುರಂಗಳು, ವಯಸ್ಸಾದ ಅಯ್ಯಪ್ಪ ಭಕ್ತಾದಿಗಳನ್ನು ಕೈ ಹಿಡಿದು ನೂಕು ನುಗ್ಗಲು ಮಾಡದೆ ಜ್ಯೋತಿ ದರ್ಶನ ಪಡೆಯತಕ್ಕದ್ದು. ಯಾವುದೇ ಬಿಲ್ಡಿಂಗ್ ಮೇಲಾಗಲಿ, ಮರಗಳ ಮೇಲೆ, ಬೆಟ್ಟದ ತುದಿಗಳಲ್ಲಿ, ಯಾವುದೇ ಅಪಘಾತ ಉಂಟಾಗುವಂತಹ ಸ್ಥಳಗಳಲ್ಲಿ, ಟ್ರಾನ್ಸ್ಫಾರಂ, ಎಲೆಕ್ಟ್ರಿಸಿಟಿ ಅಂತಹ ಬದಿಭಾಗಗಳಲ್ಲಿ ತಣ್ಣೀರಿನಿಂದ ಸ್ನಾನ ಮಾಡಿ ಒದ್ದೆ ಬಟ್ಟೆಗಳನ್ನು ಒಣಹಾಕುವುದಾಗಲಿ, ಯಾವುದೇ ಅಪಘಾತ ಉಂಟಾಗುವಂತಹ ಸ್ಥಳಗಳಲ್ಲಿ ನಿಂತು ಜ್ಯೋತಿ ದರ್ಶನ ಪಡೆಯಬಾರದೆಂದು ತಮ್ಮಗಳ ಗಮನಕ್ಕೆ ತಂದಿರುತ್ತೇನೆ. ಸ್ವಾಮಿ ಶರಣಂ. ತಮ್ಮೆಲ್ಲರಿಗೂ ಆ ಭಗವಂತ ಆರೋಗ್ಯ, ಐಶ್ವರ್ಯ, ಸಕಲ ಸೌಭಾಗ್ಯಗಳನ್ನು ಕೊಟ್ಟು, ಸುಖ ಶಾಂತಿಯನ್ನು ಕೊಟ್ಟು ಭಗವಂತರ ಜ್ಯೋತಿ ದರ್ಶನ ತಮ್ಮೆಲ್ಲರಿಗೂ ದೊರೆಯಲೆಂದು ಪ್ರಾರ್ಥಿಸುತ್ತೇನೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಂ. ಕನ್ನಡಿಗರೇ ಆದಂಥ ಚಿಕ್ಕಮಗಳೂರಿನ ಶ್ರೀಯುತ ಕುಮಾರ್ ಸ್ವಾಮಿಗಳು ಶಬರಿಮಲೆಯ ಸನ್ನಿಧಾನದಲ್ಲಿ ಮಾಹಿತಿ ಕೇಂದ್ರದಲ್ಲಿ ಸೇವೆಯನ್ನು ಸಲ್ಲಿಸುವಂತಹ ಸ್ವಾಮಿಗಳು ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಮಕರ ಜ್ಯೋತಿಯ ದರ್ಶನದ ಅತ್ಯಮೂಲ್ಯವಾದ ವಿವರಣೆಯನ್ನು ನಿಮ್ಮ VSS media online channel ಮೂಲಕ ಸಕಲ ಅಯ್ಯಪ್ಪ ಭಕ್ತರಿಗೆ ತಿಳಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಸ್ವಾಮಿ ಅಯ್ಯಪ್ಪನ ಮಕರ ಜ್ಯೋತಿಯ ದರ್ಶನದ ಬಗ್ಗೆ ತಮ್ಮಲ್ಲೂ ಕೂಡ ಹೆಚ್ಚಿನ ಮಾಹಿತಿ ಇದ್ದು, ಈ ಒಂದು ಸ್ವಾಮಿಗಳು ತಿಳಿಸಿದಂತಹ ಸ್ಥಳಗಳಿಗಿಂತ ಬೇರೆ ಸ್ಥಳಗಳಲ್ಲಿ ಆ ಒಂದು ಸ್ವಾಮಿಯ ಮಕರ ಜ್ಯೋತಿಯ ದರ್ಶನ ಆಗುತ್ತೆ ಅಂದರೆ ದಯಮಾಡಿ VSS media online channel ಮೂಲಕ ಸಂಪರ್ಕಿಸಿ ಆ ವಿಚಾರವನ್ನು ಹಂಚಿಕೊಳ್ಳಿ. ಎನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆಗೆ ಮಂಡಲ ವ್ರತ ಕಡ್ಡಾಯ.